ನನ್ನ ಹೆಸರು ತನುಶ್ರೀ. ಸರಿ ಅರ್ಥವಾಗುವಾಗೆ ಓದ್ತಾ ಇದ್ದೆ ನಾನು. ನಾನು ಯೋಗದಲ್ಲಿ ಜಿಲ್ಲೆ ತನಕ ಹೋಗಿದ್ದೇನೆ. ಅದಕ್ಕೆ
ಜಿಲ್ಲೆಯಲ್ಲಿ ಫಸ್ಟ್ ಬಂದರಲ್ಲ, ಅದೇ ಭಾರಿ ಖುಷಿ ಆಗ್ತದೆ. ಮಗಳು ಅಂದರೆ ಅದು ಚಿನ್ನದಂಥ ಮಗಳು.
ಅಂದರೆ ತುಂಬ ಫಸ್ಟ್ ಯಾವುದಕ್ಕೂ ಅದು ಬೇಕು ಇದು ಬೇಕಂತ ಹಠ ಮಾಡೋದಿಲ್ಲ. ಅವಳಷ್ಟಕ್ಕೆ ಅವಳು ಫಸ್ಟಿಂದ ನಾನು ಓದಿ ಒಳ್ಳೆ ಸ್ಕೋರ್ ಮಾಡಬೇಕು ಅಂತೇಳಿ ತುಂಬ ಆಸಕ್ತಿಯಿಂದ ಓದ್ತಾ ಇದ್ಲು. ಒಂದು ಒಳ್ಳೆ ಟೀಚ್ ಮಾಡಿದ್ದಾರೆ ಮೇಡಮ್ ಶಾಲೆಯಲ್ಲಿ ಶಿಕ್ಷಕರು. ಅದರಿಂದನೇ ಇವಳಿಗೆ ಇಷ್ಟು ಫಲಿತಾಂಶ ಬರಲಿಕ್ಕೆ ಸಾಧ್ಯ ಅಂತ ಹೇಳುದು.
ಎಂಕಲ್ನ ಬಾಲೆ ಮುಲ್ಪ ಒಂಜಿ ಬೇಗ ಲಕ್ಕಲ್ ಓದುನ ಒಂಚೂರು ಒಂಚೂರು ಚಟುವಟಿಕೆನ್ ಎಡ್ಡೆ ರೀತಿಡ್ ಮಲ್ಪದಲ್.
ನನ್ನ ಹೆಸರು ತನುಶ್ರೀ. ನಾನು ಸರ್ಕಾರಿ ಪ್ರೌಢಶಾಲೆ ಕಲ್ಮಂಜದಲ್ಲಿ 10ನೇ ತರಗತಿಯನ್ನು ಮುಗಿಸಿ 617 ಅಂಕವನ್ನು ಪಡೆದಿದ್ದೇನೆ. ನನ್ನ ಮನೆಯಲ್ಲಿ ನಾನು, ಅಪ್ಪ, ಅಮ್ಮ, ಅಣ್ಣ, ದೊಡ್ಡಪ್ಪ, ದೊಡ್ಡಮ್ಮ ಇದ್ದೇವೆ.
ಈಗ SSLC ಫಲಿತಾಂಶ ಮೊನ್ನೆ ಬಂದಿದೆ, ಜಿಲ್ಲೆಗೆ ಫಸ್ಟ್ ಬಂದಿದ್ದೀರಾ, ಎಷ್ಟು ಖುಷಿ ಆಗ್ತಾ ಉಂಟು?
ತುಂಬ ಖುಷಿ ಆಗ್ತುಂಟು.
ಅಂದರೆ ಎಷ್ಟು ಮಾರ್ಕ್ಸಲ್ಲಿ ಎಷ್ಟು ಮಾರ್ಕ್ಸ್ ಬರಬೇಕು ನಿರೀಕ್ಷೆ ಇತ್ತು ನಿಮಗೆ?
ನನಗೊಂದು 620, 622 ಆ ಥರ ಬರಬೇಕಂತ ತುಂಬ ಆಸೆ ಪಟ್ಟಿದ್ದೆ, ನಿರೀಕ್ಷೆಯಲ್ಲಿ ಕೂಡ ಇದ್ದೆ. ಅಂದರೆ 617 ಬಂತು.
ಅಂದರೆ ನಿಮ್ಮದು ಓದೋ ಹವ್ಯಾಸ ಹೇಗಿತ್ತು?
ಅಂದರೆ ಓದ್ತಾ ಇದ್ದೆ, ಬಂದು ಎಲ್ಲ ಫ್ರೆಶ್ ಅಪ್ ಎಲ್ಲ ಆದಮೇಲೆ 6, 6:30, 6 ಸ್ಟಾರ್ಟ್ ಮಾಡ್ತಿದ್ದೆ. ಸರಿ ಅರ್ಥವಾಗುವಾಗೆ ಓದ್ತಾ ಇದ್ದೆ ನಾನು. ಏನಾದರೂ ಡೌಟ್ ಇದ್ದರೆ ಕೇಳ್ತಾ ಇದ್ದೆ. ಮೊಬೈಲಲ್ಲಿ ಕೂಡ ಡೌಟ್ ಕಳಿಸ್ತಿದ್ದೆ ಮೇಡಮ್ನವರಿಗೆ, ಅವರು ಆನ್ಸರ್ ಮಾಡ್ತಿದ್ದರು ಅಷ್ಟೇ, ಇದು ಕಷ್ಟ ಇದ್ದರೂ ಕೂಡ.
ಹಾಗಾದರೆ ನಿಮಗೆ ಟೀಚರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ?
ತುಂಬ ಸಪೋರ್ಟ್ ಮಾಡಿದ್ದಾರೆ ಟೀಚರ್ಸ್ ಅವರೆಲ್ಲ. ಎಂಥ ಡೌಟ್ ಇದ್ದರೂ ಕೂಡ ಕ್ಲಿಯರ್ ಮಾಡ್ತಿದ್ರು ಅವರು.
ಮನೆಯಲ್ಲಿ ಹೇಗೆ ಅಪ್ಪ ಅಮ್ಮ ಎಲ್ಲ ಹೇಗೆ ಸಪೋರ್ಟ್?
ತುಂಬ ಸಪೋರ್ಟ್ ಮಾಡ್ತಿದ್ರು ಅಪ್ಪ ಅಮ್ಮ ಕೂಡ. ಅಪ್ಲಿಕೇಶನ್ ಕ್ವಶನ್ಸ್ ಎಲ್ಲ ಕಳಿಸ್ತಿದ್ರು ಗ್ರೂಪಿಗೆ ಎಲ್ಲ. ಅದೇ ರೀತಿ ಬೇರೆ ಬೇರೆ ಬುಕ್ ಅದನ್ನೆಲ್ಲ ಕೊಡ್ತಾಯಿದ್ರು. ಬರೀ ಪಾಠದಲ್ಲಿ ಮಾತ್ರ ಅಲ್ಲ, ಪಾಠ್ಯೇತರ ಚಟುವಟಿಕೆ ಕೂಡ ಭಾಗವಹಿಸಲಿಕ್ಕೆ ತುಂಬ ಸಪೋರ್ಟ್ ಮಾಡ್ತಿದ್ರು ಅವರು ಕೂಡ. ನಾನು ಯೋಗದಲ್ಲಿ ಜಿಲ್ಲೆ ತನಕ ಹೋಗಿದ್ದೇನೆ. ಅದಕ್ಕೆ ತುಂಬ ಪ್ರಾಕ್ಟೀಸ್ ಮಾಡಲಿಕ್ಕೆ ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ರು ಎಲ್ಲ ಶಿಕ್ಷಕರು ಕೂಡ. ಮುಖ್ಯವಾಗಿ ಪ್ರೇಮಲತಾ ಮೇಡಮ್ ಯೋಗದಲ್ಲಿ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಭಾಷಣ, ಪ್ರಬಂಧ ಎಲ್ಲ ರೀತಿ ಏನಾದರೂ ಒಂದು ಮಾಡಬೇಕಂತ ಹೇಳಿದರೆ ಅದು ತುಂಬ ಸಪೋರ್ಟ್ ಕೊಡ್ತಿದ್ರು ಮೇಡಮ್ನವರು. ನಮ್ಮ ಒಂದು ಸಂಬಂಧಿಕರಲ್ಲಿ ಇಷ್ಟು ಮಾರ್ಕ್ ತೆಗೆದದ್ದು ನಾನೊಬ್ಬಳೇ ಅಂತ ಹೇಳ್ತಾರೆ ಅವರು ಕೂಡ. ಅವರಿಗೆ ಕೂಡ ತುಂಬ ಸಂತೋಷವಾಗಿದೆ. ಕನ್ನಡ ಮೀಡಿಯಮೇ ಬೆಸ್ಟ್. ಯಾಕೆಂದರೆ ಅಲ್ಲಿ ಬರೀ ಪಾಠ ಅಂತಲ್ಲ, ಪಾಠದ ಜೊತೆಗೆ ಆಟ, ಏನೇ ಇದ್ದರೂ ವಾಲಿಬಾಲ್ ಆಗಿರಲಿ, ತ್ರೋಬಾಲ್ ಇರಲಿ, ಎಲ್ಲ ಕಡೆ ಸಪೋರ್ಟ್ ಮಾಡ್ತಾರೆ ಟೀಚರ್ಸ್ನವರು. ಮತ್ತು ಕೆಲಸ ಕೂಡ ಅಷ್ಟೇ, ನಮ್ಮ ಶಾಲೆಯಲ್ಲಿ ಕೃಷಿ ಮಾಡ್ತಾರೆ. ಮಧ್ಯಾಹ್ನ ಊಟಕ್ಕೆ ನಾವು ಅದರಿಂದನೇ, ಅದರಲ್ಲಿ ನಾವು ಬೆಳೆದ ತರಕಾರಿಯನ್ನೇ ಮಧ್ಯಾಹ್ನ ಊಟಕ್ಕೆ ಬಳಸ್ತಾರೆ. ಇದರಿಂದ ನಮಗೆಲ್ಲ ಹೇಗೆ ತರಕಾರಿ ಬೆಳೆಯುವುದು ಅದರ ಬಗ್ಗೆ ತುಂಬ ಮಾಹಿತಿ ಸಿಗ್ತಾ ಇತ್ತು. ನಮ್ಮ ಶಾಲೆ ಕೈತೋಟದಲ್ಲಿ ಹೆಸರು ಪಡೆದಿದೆ.
ಈಗ ನಿಮ್ಮ ಫ್ರೆಂಡ್ಸ್ ಹೇಗಿತ್ತು?
ಹಾಂ, ಅವರು ಕೂಡ ತುಂಬ ಸಪೋರ್ಟ್, ಅಂದರೆ ಅವರಿಗೂ ಕೂಡ ತುಂಬ ಖುಷಿಯಾಗಿದೆ ಹೇಳಬೇಕಾದ್ರೆ. ನನಗೆ ಫೋನ್ ಮಾಡೆಲ್ಲ ತಿಳಿಸಿದರು, ನನಗಿಂತ ನಿನ್ನ ಮಾರ್ಕ್ ನೋಡಿ ನನಗೆ ತುಂಬ ಖುಷಿಯಾಗಿದೆ ಅಂತ ತುಂಬ ಜನ ಫೋನ್ ಮಾಡಿ ಹೇಳಿದ್ದಾರೆ ನನಗೆ. ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ದರು. ಮತ್ತು ಡೌಟ್ ಎಲ್ಲ ನನ್ನ ಹತ್ರ ಕೇಳ್ತಾ ಇದ್ದರು. ನನಗೆ ಕೂಡ ಏನಾದರೂ ಡೌಟ್ ಇದ್ದರೆ ಕೇಳ್ತಿದ್ದೆ ಅವ್ರ ಹತ್ರ. ಅವರು ಕೂಡ ಸಂತೋಷವಾಗಿ ಹೇಳ್ತಾ ಇದ್ದರು ಎಲ್ಲ. ಬೆಸ್ಟ್ ಫ್ರೆಂಡ್ ಅಂದರೆ ಸುನೈನಾ, ನಿರ್ಮಲಾ, ಸನಾ ಇವರು ತುಂಬ ಇದ್ದರು. ಮತ್ತು ಎಲ್ಲ ಹುಡುಗಿಯರು ನನ್ನ ಜೊತೆ ತುಂಬ ಕ್ಲೋಸಾಗೇ ಇದ್ದರು. ಅಸುರ, ಸಫಾ ತುಂಬ ಜನ ಇದ್ದರು ಕ್ಲೋಸಾಗಿರೋರು.
ಮುಂದೆ ಏನಾಗಬೇಕು ಅಂತಿದ್ದೀರಿ?
ನಾನು ಡಾಕ್ಟರ್ ಆಗಬೇಕಂತ.
ಇದೇ ಕಾಲೇಜ್ ಅಂತ ಏನಾದ್ರು ಸೆಲೆಕ್ಟ್ ಮಾಡಿದ್ದೀರಾ ಅಥವಾ?
ಹಾಂ, ವಿದ್ವತ್ತಿಗೆ ಅಡ್ಮಿಷನ್ ಮಾಡಿ ಬಂದೆ.
ಆ ಫಲಿತಾಂಶ ಬಂದ ನಂತರ ಯಾವುದಾದ್ರೂ ಸಂಘ ಸಂಸ್ಥೆಗಳಿಂದ ಸನ್ಮಾನ ಅಥವಾ ಅಭಿನಂದನೆಗಳ ಕಾರ್ಯಕ್ರಮ ಏನಾದರೂ ಆಗಿದೆಯಾ?
ಇಲ್ಲ, ಇದು ಎಕ್ಸೆಲ್ ಸಹ ಕಾಲೇಜವರು ಬಂದು ನಿನ್ನೆ ಸನ್ಮಾನ ಮಾಡಿದರು. ಹರೀಶ್ ಪೂಂಜರವರು ಕಾಲ್ ಮಾಡಿ ಅಭಿನಂದನೆ ಸಲ್ಲಿಸಿದ್ರು.
2023-24ನೇ SSLC ಫಲಿತಾಂಶ ಬಂದಿದೆ ಸರ್. ನಿಮ್ಮ ಮಗಳು ಜಿಲ್ಲೆಗೆ ಫಸ್ಟ್ ಬಂದಿದ್ದಾಳೆ, ಎಷ್ಟು ಖುಷಿ ಆಗ್ತಾ ಉಂಟು?
ಜಿಲ್ಲೆಗೆ ತುಂಬ ಖುಷಿ ಆಗ್ತಾ ಉಂಟು. ಜಿಲ್ಲೆಯಲ್ಲಿ ನಾವು ಫಸ್ಟ್ ಬಂದಾರಲ್ಲ, ಅದೇ ಭಾರಿ ಖುಷಿ ಆಗ್ತಾ ಉಂಟು.
ಮಗಳ ಬಗ್ಗೆ ಒಂದೆರಡು ಹೇಳಿ ಸರ್.
ಮಗಳು ಅಂದರೆ ಅದು ಚಿನ್ನದಂಥ ಮಗಳು, ಬೇರೆ ಹೇಳಲಿಕ್ಕೆ ಈಗ ಸಂತೋಷದಲ್ಲಿ ಏನು ಹೇಳಕ್ಕೆ ಬರುವುದಿಲ್ಲ ಮಾತು.
ನಿಮ್ಮ ಪ್ರೋತ್ಸಾಹ ಹೇಗಿತ್ತು ಅವರಿಗೆ?
ಪ್ರೋತ್ಸಾಹ ಎಲ್ಲ ರೀತಿಯಲ್ಲೂ ಪ್ರೋತ್ಸಾಹ ಮಾಡ್ತಿತ್ತು.
ಅಂದರೆ ಅವರು ಯಾವ ರೀತಿ ಓದ್ತಾ ಇದ್ರು ಅಂತ ಅದ್ರ ಬಗ್ಗೆ ಹೇಳ್ಬೋದಾ?
ಓದ್ತಾ ನಾವು ಹೇಳಬೇಕಂತಿಲ್ಲ, ಅವಳಷ್ಟಕ್ಕೆ ಅವಳು ಓದ್ತಾ ಇದ್ಳು. ನಮ್ಮದೇನು ಪ್ರಚಾರ ಮಾಡ್ತಿರಲಿಲ್ಲ ನಾವು ಯಾವುದೇ ರೀತಿಯಲ್ಲಿ ಓದು ಅಂತ. ಮತ್ತು ಟೀಚರ್ಸ್ನವರು ಕೂಡ ಒಳ್ಳೆಯ ಸಪೋರ್ಟ್ ಮಾಡಿ ಇದು ಮಾಡ್ತಾಯಿದ್ದರು.
ಅವರಿಗೆ ಓಕೆ, ಅವರಿಗೆ ಡಾಕ್ಟರ್ ಆಗಬೇಕು ಅಂತ ಕನಸಿದೆ ಅಂದರೆ ನಿಮ್ಮ
ನಿಮ್ಮ ಕನಸು ಯಾವಾದರೂ ಇದೆಯಾ?
ಅದರಲ್ಲಿ ಸದಾಯವಾಗಿ ಅದೇ ಮೆಡಿಕಲ್ ಫೀಲ್ಡಲ್ಲಿ ಹೋಗಬೇಕಂತ ಒಂದು ಆಸೆ, ನಿರೀಕ್ಷೆ ಉಂಟು.
ನಿಮ್ಮ ಮಗಳ ಬಗ್ಗೆ ಶಿಕ್ಷಕರ ಅಭಿಪ್ರಾಯ ಹೇಗಿತ್ತು?
ಶಿಕ್ಷಕರ ಒಳ್ಳೆಯ ರೀತಿಯಲ್ಲಿತ್ತು, ಯಾವಾಗಲೂ ಒಳ್ಳೆಯ ರೀತಿಯಲ್ಲಿ ಓದ್ತಾಯಿದ್ರು. ಮತ್ತು ಎಲ್ಲ ಅದು ಆ ಪಾಠವನ್ನು ಅಚ್ಚುಕಟ್ಟಾಗಿ ಮಾಡ್ತಿದ್ದಾಳೆ, ಅವಳಿಗೊಂದು ಒಳ್ಳೆಯ ಭವಿಷ್ಯ ಕೊಡಿ ಅಂತ ಹೇಳ್ತಿದ್ದರು.
ಈಗ ಅವಳು ಕನ್ನಡ ಮೀಡಿಯಮಲ್ಲಿ 617 ಅಂಕ ಬಂದಿದ್ದಾರೆ ಸರ್.
ಹಾಂ,
ಈಗ ಎಲ್ಲರ ಅಭಿಪ್ರಾಯ ಹೇಗೆ ಅಂತ ಹೇಳಿದ್ರೆ, ಇಂಗ್ಲೀಷ್ ಮೀಡಿಯಮಲ್ಲಿ ಕಲ್ತವ್ರು ಒಳ್ಳೆ ಮಾರ್ಕ್ಸ್ ತೆಗೆಯುವುದು, ಕನ್ನಡ ಮೀಡಿಯಮಲ್ಲಿ ಆ ಥರ ಒಂದು ನಮ್ಮ ನಮ್ಮ ಮಕ್ಕಳನ್ನು ಇಂಗ್ಲೀಷ್ ಮೀಡಿಯಮಿಗೆ ಸೇರಿಸಬೇಕು, ಆ ಥರ ಒಂದು ಅಭಿಪ್ರಾಯ ಇರುತ್ತೆ ಎಲ್ಲರಿಗೂ, ಸೊ ಮೈಂಡ್ ಸೆಟ್ ಈ ಪೇರೆಂಟ್ಸ್ಗಳಿಗೆಲ್ಲ.
ಹ್ಞೂ, ಹೌದು ಹೌದು. ಹಾಂ, ಅಂಥವ್ರಿಗೆ ಆ್ಯಕ್ಚುಲಿ ಈಗ ಇಂಗ್ಲೀಷ್ ಮೀಡಿಯಂ ಹೋದರೆ ಜನರಲ್ ನಾಲೆಜ್ ಯಾವುದೇ ಸಿಗುವುದಿಲ್ಲ.
ಅಂಥವರಿಗೆ ನೀವೆಂತ ಹೇಳ್ತೀರಿ ಅಂತ?
ಪಾಠದ ಪುಸ್ತಕ ಮಾತ್ರ, ಅದರ ವಿಷಯಕ್ಕೆ ಮಾತ್ರ ಅರ್ಥ ಆಗೋದು ಹೊರತು ಗೌರ್ಮೆಂಟ್ ಸ್ಕೂಲ್ ಕಲಿತ್ರೆ ಜನರಲ್ ನಾಲೆಜ್ ಫುಲ್ ಸಿಗ್ತದೆ.
ಪಾಠ ಅಲ್ಲದೆ ಬೇರೆ ಸಹ ಕಲಿತಾರೆ.
ಪಾಠ ಬೇರೆ, ಅವರು ಅವ್ರ ಸೈಡ್ ಎಲ್ಲ ಫುಲ್ಲು ಜನರಲ್ ನಾಲೆಜ್ ಎಲ್ಲ ಸಿಗ್ತದೆ. ಅದೇ ರೀತಿ ನಾವು ಕನ್ನಡ ಮೀಡಿಯಮ್ಗೆ ಹಾಕಿದ್ದು. ಬೇರೆ ವೃತ್ತಿಯಲ್ಲಿ ನಾನು ಇಲ್ಲಿ ಊರಿನ ಅಂಚೆ ಪಾಲಕರಾಗಿದ್ದೇನೆ.
ಸರ್, ನೀವು ವೃತ್ತಿಯಲ್ಲಿ? ನಿಮ್ಮ ಹೆಸರು ಸರ್?
ಪ್ರಕಾಶ್.
ಒಂದು ಹೆಣ್ಣು ಮಗು ಅಂತ ಹೇಳಿದ್ರೆ ಜಾಸ್ತಿ ಕ್ಲೋಸ್ ಆಗಿರೋದು ಅಮ್ಮನ ಹತ್ರ ಅಂತೆ.
ಹೌದು ಮೇಡಮ್.
ನೀವು ನಿಮ್ಮ ಮಗಳ ಬಗ್ಗೆ ಏನು ಹೇಳ್ತೀರಿ?
ತುಂಬ ಖುಷಿಯಾಗುತ್ತೆ ಮೇಡಮ್, ತೆಗ್ದಿದ್ದಾಳೆ. ಅವಳಂದರೆ ತುಂಬ ಫಸ್ಟ್ ಯಾವುದಕ್ಕೂ ಅದು ಬೇಕು ಇದು ಬೇಕಂತ ಹಠ ಮಾಡೋದಿಲ್ಲ. ಅವಳಷ್ಟಕ್ಕೆ ಅವಳು ಫಸ್ಟಿಂದ ನಾನು ಓದಿ ಒಳ್ಳೆ ಸ್ಕೋರ್ ಮಾಡಬೇಕು ಅಂತೇಳಿ ತುಂಬ ಆಸಕ್ತಿಯಿಂದ ಓದ್ತಾಯಿದ್ಲು. ಅದೇ ಥರ ಅವರು ಶಾಲೆ ಟೀಚರೆಲ್ಲ ತುಂಬ ಹೆಲ್ಪ್ ಮಾಡ್ತಾಯಿದ್ರು ಅವಳಿಗೆ ಓದಲಿಕ್ಕೆ. ಅವಳಿಗೆ ಈ ಮಟ್ಟಕ್ಕೆ ಅವಳು ಒಂದು ಮಾರ್ಕ್ ತೆಗಿಬೇಕು ಅಂದರೆ ನಾವು ಎತ್ತರಿಗಿಂತ ಅವರು ಶಾಲೆ ಶಿಕ್ಷಕರು ಸ್ವಂತ ಇದು ಥರ ಮಾಡಿ ತುಂಬ ಚಂದ ಹೇಳ್ಕೊಡ್ತಾಯಿದ್ರೆಲ್ಲ. ಮತ್ತು ಬೆಳಗ್ಗೆ ಕಾಲ್ ಮಾಡಿ ಎಬ್ಬಿಸಿ ಅವರಿಗೆ ಇವರು ಒಂದೊಂದು ಟೀಮ್ ಮಾಡ್ಕೊತಿದ್ರು, ಇಷ್ಟಿಷ್ಟು ಮಕ್ಕಳಿಗೆ ಇಷ್ಟು ಒಂದೊಂದು ಟೀಚರಿಗೆ ಇಷ್ಟಿಷ್ಟು ಮಕ್ಳು ಅಂತೇಳಿ ಟೀಮ್ ಮಾಡಿಕೊಂಡು ಬೆಳಗ್ಗೆ ಅವರು ಇವ್ರು ಹೇಳಲಿಲ್ಲ ಅಂದರೂ 5 ಗಂಟೆಗೆ ಅವ್ರು ಫೋನ್ ಮಾಡಾಗಲಿ ಎಬ್ಬಿಸಿ ಓದ್ತಾ ಇದ್ದಾರಾ ಇಲ್ವಾ ಅಂತ ಆ ಥರ ಎಲ್ಲ ವಿಚಾರಿಸ್ಕೊಂಡು ಒಳ್ಳೆ ಟೀಚ್ ಮಾಡಿದ್ದಾರೆ ಮೇಡಮ್ ಶಾಲೆಯಲ್ಲಿ ಶಿಕ್ಷಕರು. ಅದರಿಂದನೇ ಇವಳಿಗೆ ಇಷ್ಟು ಫಲಿತಾಂಶ ಬರಲಿಕ್ಕೆ ಸಾಧ್ಯ ಅಂತ ಹೇಳೋದು. ಮನೆ ಮತ್ತು ಅವಳಿಗೆ ಯಾವುದೇ ಥರದಾಗಲಿ ಟ್ಯೂಷನ್ ಆಗಲಿ ಈ ಕನ್ನಡ ಯಾವುದಿಲ್ಲ, ಬರೀ ಶಾಲೆಯಲ್ಲಿ ಓದಿದ್ದೆ ಅವಳು ಇಷ್ಟರವರೆಗೂ. ಮನೇಲಿ ಮತ್ತು ಅವಳು ಓದಿದ್ದು ಅಷ್ಟೇ. ಮನೇಲೂ ಅಷ್ಟೇ, ನಾವು ಇದು ನೀವು ಓದು ಅಂತ ಏನು ನಾವು ಮನೇಲಿ ಅವಳನ್ನ ಒತ್ತಾಯ ಮಾಡಿದ್ದೇ ಇಲ್ಲ. ಅವಳಷ್ಟಕ್ಕೆ ಅವಳೇ ಓದಿ ಅವಳು ಪ್ರಯತ್ನದಿಂದ ಮುಂದೆ ಬಂದಳು.
ಸರ್, ತನುಶ್ರೀನ ದೊಡ್ಡಪ್ಪ ಇರೆಗೇತ್ ಖುಷಿ ಅವನು ಆಜಿನೂತ 17 ಮಾರ್ಕ್ ದೆತ್ತದಲ್, ಜಿಲ್ಲೆಗ್ ಫಸ್ಟ್ ಬತ್ತದಲ್, ಇರೊಂಜಿ ಆಲ ಬಗ್ಗೆ ಎಂಚಿನ ಪನ್ಪರ್?
ಭಾರಿ ಖುಷಿ ಆವೊಂದುಂಡು ಎಂಕ್, ಎಡ್ಡೆ ಖುಷಿ ಉಂಡು. ಎಂಕಲ್ನ ಒಂಜಿ ಮನೆತನೊಡು ಎಡ್ಡೆ ಮಾರ್ಕ್ ದೆತ್ತೊಲು, ಖುಷಿ ಆವೊಂದುಂಡು.
ಇಲ್ಲಲ್ ಪೂರ ಎಂಚ ಇಪ್ಪುವಲ್ ಓದುನ ವಿಷಯ?
ಆಲ್ನ ವಿಷಯ ಆಲ್ನ ಓದುನ ಬಗ್ಗೆ ಆಲೇ ಓದೊಂದಿಪ್ಪೊಲು, ಒಂಜಿ ಬೇಗ ಲಕ್ಕುದು ಓದುವೊಲು, ಬೇಗ ಶಾಲೆಡ್ ಬತ್ತ್ ಕೂಡ ಓದೊಂದಿಪ್ಪೊಲು. ಎಡ್ಡೆ ಪ್ರಯತ್ನ ಉಂಡು ಅಲ್ಡ. ಎಂಕಲ್ನ ದಾಲ ಆಲ್ ಆಲೆಗ್ ಎಂಕುಲು ದಾಲ ಭಯಂಕರ ದಾಲ ಪ್ರಯತ್ನ ಮಲ್ತುಜಿ, ಆಲ್ನ ಪ್ರಯತ್ನಡ್ ಆಲ್ ಪಾಸ್ ಆತೊಲು. ಬೊಕ್ಕ ಮಾಸ್ಟರ್ನಕುಲು ಮಾತ ಓದು ಕಲ್ಪಾದೆರ್.
ಆಲ್ನ ಪೊಪ್ಪಮ್ಮ ಪಂಡೇರ್ ನಿಕಲ್ನ ಜಾಸ್ತಿ ಸಪೋರ್ಟ್ ಉಂಡು, ದೊಡ್ಡಪ್ಪ ದೊಡ್ಡಮ್ಮನ ಸಪೋರ್ಟ್ ಜಾಸ್ತಿ ಉಂಡು ಪಂಡೇರ್.
ಸಪೋರ್ಟ್ ಪಂಡ ಎಂಕಲ್ನ ಬಾಲೆ ಮುಲ್ಪ ಒಂಜಿ ಬೇಗ ಲಕ್ಕಾದ್ ಓದುನ ಒಂಚೂರು ಒಂಜಿ ಚಟುವಟಿಕೆನ್ ಎಡ್ಡೆ ರೀತಿಡ್ ಮಲ್ಪದಲೆಡ ಮಾರ್ಕ್ ದೆತ್ತೊಲು. ಎನ್ನ ಒಂಜಿ ಅಭಿಪ್ರಾಯ ಪ್ರಕಾರಡ್ ಅಲ್ ಒಂಜಿ ಆಲ್ ಜಿತ 20 21 ಮಾತ ಬರೊಡಿತ್ತುಂಡು, ಬತ್ತುಂಡು ಈತ್ ಬತ್ತುಂಡು ಯಾವೊಂದು ಆತೆ ತೃಪ್ತಿ.